ಸರ್ ನಮಸ್ಕಾರ ಸರ್, ನಾನು ಶಶಿರೇಖಾ SION kannada ದಿಂದ ಜರ್ನಲಿಸ್ಟ್.
ಎಲ್ಲಿಂದಮ್ಮ?
ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇನ್ನು ಮೈಸೂರಲ್ಲಿ ಹೋಟೆಲ್ ಮಾಲೀಕರ ಸಂಘದ ಕಾರ್ಯಕ್ರಮದಲ್ಲಿ ಅಲ್ಲಿ ಅಧ್ಯಕ್ಷರಾದ ಸಿ ನಾರಾಯಣ ಕೇಳಿದ್ದಾರೆ, ರೋಪ್ ವೇ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಅಂತ.
ಹಾಂ, ಹ್ಞೂ ಹ್ಞೂ
ಅವರು ನಾವು ಮಾಡಕ್ಕೆ ಮೊದಲೇ ರೆಡಿ ಇದ್ವಿ, ಆದ್ರೆ ಪರಿಸರವಾದಿಗಳು ತಡಿದಂಗ್ ನೀವು ನೋಡ್ಕೋಬೇಕು ಅಂತ ಹೇಳಿದ್ದಾರೆ.
ಹ್ಞೂ
ಈಗ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು, ಅವ್ರು ಮಾಡಕ್ ರೆಡಿ ಇದ್ದಾರೆ, ಪರಿಸರವಾದಿಗಳನ್ನ ನೀವು ತಡೆದಂಗ್ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಏನಕ್ ಬೇಕು ಸರ್ ರೋಪ್ ವೇ, ಯಾಕೆ ಬೇಕು ಚಾಮುಂಡಿ ಬೆಟ್ಟಕ್ಕೆ?
ಹೌದು. ಈಗಾಗಲೇ
ಹಾ
ಈ 50-60% ಜನ ಸೆಡೆಂಟ್ರಿ ಲೈಫಿಂದನೂ ಹಾರ್ಟ್ ಫೇಲ್ ಆಗಿ ಇನ್ನೊಂದಾಗಿ ಇನ್ನೊಂದೇ ಸಾಯ್ತಾ ಇದ್ದಾರೆ.
ಹಾ ಹಾ ಹಾ
ಈಗ ರೋಪ್ ಹಾಕ್ಬಿಟ್ರೆ ಅದಕ್ಕೊಂದು ರೋಡ್ ಮಾಡಿಬಿಟ್ರೆ ಕಾರಲ್ಲಿ ಇದರಲ್ಲಿ ಓಡಾಡಿ
ಹಾ ಹಾ
ಈಗ ಮಕ್ಕಳು ಮರಿ ಕೂಡ ಈಗಾಗಲೇ 15-16 ವರ್ಷಕ್ಕೆ ಡಯಾಬಿಟಿಸ್ ಬಂದಿದೆ.
ಹಾ ಹಾ
ಹಿಂಗಿರುವಾಗ ಈಗ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾಗಿದ್ದು ರೋಪ್ ವೇ, ಅದಕ್ಕೊಂದು ದೊಡ್ಡ ಹೈವೇ ಕಾರು,
ಹ್ಮ್ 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 ಹ್ಮ್
ಈ ರೀತಿಯಲ್ಲಿ ಮಾಡ್ಕೊಂಡು ಹೋದ್ರೆ ನಡ್ಕೊಂಡು ಹೋಗೋದ್ರಲ್ಲಿರೋ ಒಂದು ಏನು ಎಕ್ಸೈಟ್ಮೆಂಟ್, ನಡ್ಕೊಂಡು ಹೋಗ್ತಾ ಇರಬೇಕಾಗಿದ್ರೆ ಅಲ್ಲಿ ಆ ನಿಸರ್ಗದ ಸೌಂದರ್ಯ ನೋಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಸರ್ಗದ ಸೌಂದರ್ಯ ಅಂದ್ರೆ ಕಲ್ಲು, ಮಣ್ಣು, ನೀರು, ಆಮೇಲಿಂದ ಅಲ್ಲಿ ಒಂದು ಜರಿ, ಅಲ್ಲೊಂದು ಒಂದು ಹೂವು, ಒಂದು ಕಾಡು ಒಂದು ಹೂವು ಬಿಟ್ಟಿರುತ್ತೆ, ಅದ್ರ ಸುವಾಸನೆ,
ಹ್ಮ್ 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 ಹ್ಮ್
ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾರೆ.
ಹ್ಮ್
ಇದನ್ನ ನೀವು ರೋಪ್ವೇದಲ್ಲಿ ಹೋದ್ರೆ ನೀವು ಏನ್ ನೋಡ್ತೀರಿ?
ಹ್ಮ್
You are completely alienated from that.
ಹ್ಮ್
ಭೂದೇವಿಯ ಸಂಪರ್ಕ ಅಂದ್ರೆ ಅಲ್ಲಿ ಚಾಮುಂಡಿ ಅಂದ್ರೆ ಯಾರು? ಚಾಮುಂಡಿ ಅಂದ್ರೆ ದುರ್ಗೆ, ವನದುರ್ಗೆ.
ಹಾ ಹಾ ಹಾ
ವನದುರ್ಗೆ ಮುಟ್ಕೊಂಡು ನಡ್ಕೊಂಡು ಹೋದ್ರಂದ್ರೆ ನಿಮಗೆ ಒಂದು ಭಕ್ತಿ ಬರುತ್ತೆ.
ಹಾ ಹಾ
2 ನಿಮಿಷದಲ್ಲಿ ಅಲ್ಲಿ ಹೋಗ್ಬಿಟ್ಟು 2 ನಿಮಿಷದಲ್ಲಿ ನೋಡ್ಕೊಂಡು ನೀವು ಬಂದ್ರೆ, ರೋಪದಲ್ಲಿ ಹತ್ಕೊಂಡು ದುಡ್ಡು ಕೊಟ್ಬಿಟ್ಟು ಬಂದ್ಬಿಟ್ರಂದ್ರೆ
ಹಾ ಹಾ ಹಾ
ಏನ್ ನೋಡ್ತೀರಿ ನೀವು? ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನ ನುಗ್ತೀರಿ, ಅಲ್ಲಿ ಒಂದು ಊದ್ಕಡ್ಡಿ ಕರ್ಪೂರ ಅದೆಲ್ಲ ಹಚ್ತಾರೆ, ಗಂಟೆ ಹೊಡಿತಾರೆ, ಕೇಳ್ಕೊಂತೀರಿ, ಮತ್ತೆ ಬಂದ್ಬಿಡ್ತೀರಿ. ಇಲ್ಲಿ ನಡ್ಕೊಂಡು ಹೋದಾಗ ನಿಮಗೆ ಶುದ್ಧವಾದ ಗಾಳಿ ಸಿಗುತ್ತೆ.
ಹ್ಮ್ ಹ್ಮ್
ಈ ಶುದ್ಧವಾದ ಗಾಳಿ ಸೇರಿಸ್ಕೊಂಡು ನಡ್ಕೊಂಡು ಆ ವನದುರ್ಗೆನ
ಹ್ಮ್
ನಿಮ್ಗೆ ಒಂದು ಭಕ್ತಿ ಬರುತ್ತೆ.
ಹ್ಮ್
ಆ ಭಕ್ತಿ ಅನ್ನೋದನ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಲ್ಲ.
ಹ್ಮ್ ಹ್ಮ್
ದುಡ್ಡು ಮಾತ್ರ ಆಗ್ಬಿಟ್ಟು ರೋಪದಲ್ಲಿ ಹೋಗ್ಬಿಟ್ಟು ಅಲ್ಲಿ ದಕ್ಷಿಣೆ ಹಾಕ್ಬಿಟ್ಟು ಅವ್ರು ತೀರ್ಥ ಕೊಟ್ಟರೆ ಅಥವಾ ಪ್ರಸಾದ ಸಿಗ್ತಿ ತಿನ್ಕೊಂಡ್ಬರೋದಲ್ಲ, ಅದೇ ಅಲ್ಲ.
ಹ್ಮ್
ನಮ್ಮ ಹಿರಿಯರು ಹಿಂದಿನ ಕಾಲದಲ್ಲಿ ಎಲ್ಲಾ ದೇವಸ್ಥಾನಗಳು ಬೆಟ್ಟದ ಮೇಲೆ ಕಟ್ಟಿದ್ರು.
ಹ್ಮ್ ಯಾವ ಕಾರಣಕ್ಕೆ ಸರ್?
ಬೆಟ್ಟದ ಮೇಲೆ ಯಾಕೆ ಕಟ್ಟಿದ್ರು ಅಂತಂದ್ರೆ, ಬೆಟ್ಟ is the breast of the mother earth, ಭೂದೇವಿಯ ಸ್ತನಗಳು.
ಹಾ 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 ಹಾ
ಅಲ್ಲಿ ಮಳೆ ನೀರು ಬೀಳುತ್ತೆ, ಇಂಗುತ್ತೆ, ಹಿಂಗಿ ಜರಿ ಆಗಿ ಶುದ್ಧವಾದ ತೀರ್ಥ ಬರುತ್ತೆ.
ಹಾ ಹ್ಮ್
ಹಂಗೆ ಇಲ್ಲಿ ಇವರು ದುಡ್ಡು ಖರ್ಚು ಮಾಡ್ಬಿಟ್ಟು ಅದನ್ನ ಕಟ್ಬಿಟ್ಟು ಈ ರೀತಿ ಸಂಬಂಧಗಳನ್ನೇ, ಅಂದ್ರೆ ಆ ಒಕ್ಕೂಡು ಸಂಬಂಧ, ನಿಸರ್ಗಕ್ಕೂ ನಮಗೂ ಇರ್ತಕ್ಕಂಥ ಒಕ್ಕೂಡು ಸಂಬಂಧಗಳನ್ನ ಕಟ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಎಷ್ಟು ಮಟ್ಟಿಗೆ ಸರಿ ಅಂತ. ಟೆಕ್ನಾಲಜಿ ಇದೆ, ಟೆಕ್ನಾಲಜಿ ಇದೆ ಅಂದ್ಕೊಂಡ್ಬಿಟ್ಟು ಮೆಷಿನ್ ತಗೊಂಡು ಹೋಗ್ಬಿಡ್ತಾರೆ, ಆಗಿತಾರೆ, ಒಂದು ಫೌಂಡೇಶನ್ ತೆಗಿತಾರೆ, ಒಂದು ಕಂಪನಿಗೆ ದುಡ್ಡು ಬರುತ್ತೆ, ಆಮೇಲೆ ಕಂಪನಿಯವರು ಟಿಕೆಟ್ ಹಾಕ್ತಾರೆ, ಇವತ್ತು 100 ಹಾಕ್ತಾರೆ, ಅವ್ರು ಉದ್ಧಾರ ಆಗ್ತಾರೆ.
ಹಾ ಹ್ಮ್
ಆದ್ರೆ ಪ್ರಾಣಿಗಳು ಪಕ್ಷಿಗಳಿಗೆಲ್ಲ ಹಿಂಸೆ, ಅದು ಪಕ್ಷಿಗಳು ಓಡಾಟಕ್ಕೂ ಹಿಂಸೆ ಆಗುತ್ತೆ.
ಹ್ಮ್ ಹ್ಮ್ ಈ ಏನು ಪರಿಸರ ಸರಪಳಿ ನಾಶ ಆಗಲ್ವಾ ಸರ್ ಇದರಿಂದ?
ರೋಪ್ವೇ ಅಲ್ಲ, ಪರಿಸರದ ಮೇಲೆ
ಹ್ಮ್
ಏನಾಗುತ್ತೆ ಅಂದ್ರೆ ಪಕ್ಷಿಗಳು ಕೀಟಗಳು ಓಡಾಡುವಾಗ ಎಲ್ಲರೂ ಅದು ಕಟ್ ಮಾಡ್ಕೊಂಡು ಹೋಗ್ಬೇಕು ಮಾಡ್ಕೊಂಡು.
ಹ್ಮ್ ಹ್ಮ್
ಇದನ್ನೆಲ್ಲನೂ ಆಲೋಚನೆ ಮಾಡಿ ಇದನ್ನ ಮಾಡೋದ್ರಲ್ಲಿ ಬೆಟ್ಟಕ್ಕೊಂದು ರೋಪ್ವೇ, ಹಿಮಾಲಯಕ್ಕೆ ರೋಪ್ವೆಗಳು ಮಾಡಿ ಅದು ಮಾಡಿ ಇದು ಮಾಡಿ ಹಿಮಾಲಯ ಎಲ್ಲ ಕೊಲಾಪ್ಸ್ ಆಗ್ತದೆ.
ಹ್ಮ್ ಹ್ಮ್
ಇಲ್ಲಿ ಕೂಡ ಆ ರೀತಿಯಲ್ಲಿ ನಿಸರ್ಗದ ಜೊತೆ ಆಟ ಆಡೋಕೆ ಹೋಗ್ಬಾರ್ದು,
ಹ್ಮ್ ಅಲ್ಲ, ಈಗ ಶ್ರೀಮಂತರಿಗೆ ಏನೇನೋ ಅನ್ಸುತ್ತೆ ಅಂದಾಗೆಲ್ಲ ಪರಿಸರ ನಾಶ ಮಾಡ್ತಾ ಹೋಗಕ್ಕಾಗುತ್ತಾ?
ಅದನ್ನು ತಪ್ಪಿಸ್ಬೇಕು.
ನಮ್ ದೇಶದ ಕಾನೂನು ಅಷ್ಟೊಂದು ದುರ್ಬಲವಾಗಿದ್ಯಾ ಸರ್?
ಇಲ್ಲ, ಕಾನೂನು ಪರ್ಫೆಕ್ಟ್ ಆಗಿದೆ. 48A ಕಾನೂನು ಸಂವಿಧಾನದಲ್ಲಿ 48A,
ಹಾ
48ನಲ್ಲಿ ಇದನ್ನೆಲ್ಲ ಮಾಡಬಾರ್ದು, ಏನ್ ಮಾಡಬೇಕು ಅಂತಿದೆ 48A.
ಹಾ
ಆಮೇಲೆ 51G ನಲ್ಲಿ ಮನುಷ್ಯನ ಜವಾಬ್ದಾರಿ ಏನಿದೆ ನಿಸರ್ಗ ರಕ್ಷಣೆ ಮಾಡೋಕು ಅದು ಇದೆ.
ಹಾ ಹ್ಮ್
ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿದ್ದಾವೆ. ಇವ್ರು ಯಾವ ಸಂವಿಧಾನನೂ ಕೇರ್ ಮಾಡೋದಿಲ್ಲ.
ಅಂದ್ರೆ ಸಂವಿಧಾನ ಎಲ್ಲಾರನ್ನು ಗಾಳಿಗೆ ತೂರ್ತಾ ಇದ್ದಾರೆ, ಅದ್ ಯಾವ್ದೇ ಪಕ್ಷ ಆದ್ರೂ.
ಎಲ್ಲನೂ ಎಲ್ಲ ಪಕ್ಷಗಳು ಅದೇ ಮಾಡ್ತಾ ಇರೋದು. ಅವ್ರ ಮೇಲೆ ಇವ್ರ ಕಾಂಪಿಟೇಷನ್, ಇವ್ರ ಮೇಲೆ ಅವ್ರ ಕಾಂಪಿಟೇಷನ್.
ಕಾಡಿಗೆ ಒಂದ್ ಸಂವಿಧಾನ ಅರ್ಥ ಮಾಡ್ಕೋಬೇಕಲ್ವಾ ಇವರು? ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಅದಕ್ಕೆ ಬಹಳ ದೊಡ್ಡ ಬೆಲೆ ತೆರ್ತೀವಿ ಅನ್ನೋದನ್ನ ನೀವು ಹೇಳ್ತಾನೆ ಬಂದಿದ್ದೀರಾ.
ಹೌದು, ಬರ್ದಿದ್ದೀನಿ ಕೂಡ, ಹೇಳಿದ್ದೀನಿ ಕೂಡ.
ಹಾ
ಕಾಡಿಗೆ ಒಂದು ಸಂವಿಧಾನ ಇದೆ, ದಯವಿಟ್ಟು ಇದನ್ನು ರಕ್ಷಣೆ ಮಾಡಿ. ಅದು ಮಾಡಿಲ್ಲ ಅಂತಂದ್ರೆ ಆಕೆಗೆ ಒಂದು ರಿವೆಂಜ್ ತಗೊಬೇಕು ಅಂತಂದ್ರೆ ನಮ್ಮನ್ನು ಒಂದು ನಿಮಿಷದಲ್ಲಿ ನುಂಗಾಕ್ಬಿಡ್ತಾಳೆ, ಬೇಡ ಅಂತ.
ಹ್ಮ್ ಇವರು ಕಾಡಿನ ಸಂವಿಧಾನ ಎಲ್ಲಿ ಪಾಲಿಸ್ತಾರೆ ಸರ್? ಈಗ ಆನೆಗಳು ಬರಬಾರ್ದು ಅಂದ್ರೆ ಆನೆಗಳನ್ನೇ ಬೇರೆ ರಾಜ್ಯಕ್ಕೆ ಮಾರ್ತಾ ಇದ್ದಾರೆ ಇವರು. ಆ ರೀತಿ ನಿಷ್ಕರುಣಿಗಳು, ನಿರ್ದಯಿಗಳು. ನಮ್ಗೆ ನಮ್ಮ ರಾಜ್ಯ ಹೆಂಗೆ ಮೂಲನೋ ಆನೆಗಳಿಗೂ ಆ ರಾಜ್ಯ ಮೂಲ ಅನ್ನೋದನ್ನ ಅರ್ಥ ಮಾಡ್ಕೋತಾ ಇಲ್ಲ.
ಹೌದು ಹೌದು ಹೌದು, ಅದೇ ಆನೆ ಬೇಡ, ಪಕ್ಷಿ ಬೇಡ,
ಹಾ ಹಾ ಹಾ
ಆಮೇಲೆ ಮರ ಬೇಡ.
ಹಾ
ಮರಗಳಿಂದ ಇವರು ಒಂದು ಮಿಷಿನ್ ಕಂಡು ಹಿಡಿದ್ಬಿಟ್ಟು ಕಾರ್ಬನ್ ಡೈಆಕ್ಸೈಡ್ ಆಕ್ಸಿಜನ್ ಮಾಡೋ ಮಿಷಿನ್ ಕಂಡು ಹಿಡಿದಿಲ್ಲಿ.
ಹಾ
ಆಮೇಲೆ H2 ನೀರನ್ನು ತಯಾರು ಮಾಡೋ ಒಂದು ಮಿಷಿನ್ ಕಂಡು ಹಿಡಿದ್ಬಿಡ್ಲಿ H2Oನ. ಅವಾಗ ಇದನ್ನೆಲ್ಲ ಕಡ್ದಾಕ್ಬಿಡ್ಲಿ ಅಲ್ವೇ?
ಹೌದು, ಎಷ್ಟೋ ದಿವಸದಿಂದ ಚಾಮುಂಡಿ ಬೆಟ್ಟಕ್ಕೆ ಇದೊಂದು ತುಂಬಾ ಆಸೆ ಅಥವಾ ದುರಾಸೆ ಇದೆ ಈ ಉದ್ಯಮಿಗಳಿಗೆ ಎಲ್ಲ.
ದುರಾಸೆ ಇರೋದು ಇಲ್ಲಿಗೆ,
ಈ ದುರಾಸೆನ ತಡೆಯಕ್ಕೆ ಪರಿಸರ ಪ್ರೇಮಿಗಳು ಹೇಗೆ ಶ್ರಮಿಸ್ಬೇಕು ಅಂತ ಹೇಳ್ತೀರಾ ಸರ್?
ಮತ್ತೆ ದುಡ್ಡು ಮಾಡ್ಕೋತಾರೆ ಕುಟುಂಬ. ಈಗ ಹೈವೇ ಮಾಡಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ನೋಡಿ, ಹೈವೇಗಳು ಮಾಡಿ ಒಂದು 7 ಗಂಟೆಗೆ ಬಸ್ಸಲ್ಲಿ ಬಂದ್ಬಿಡ್ತೀವಿ.
ಹಾ ಹಾ ಹಾ
ಎಷ್ಟು ದುಡ್ಡು ಖರ್ಚಾಗುತ್ತೆ ಗೊತ್ತಾ ಹೋಗಿ ಬರೋದಕ್ಕೆ?
ಹಾ
ಹೈವೇಗೆ ಎಷ್ಟು ದುಡ್ಡು ಖರ್ಚಾಗುತ್ತೆ
1,000 ಟೋಲ್ಗೆ ಬೇಕು ಒಂದ್ಸರಿಗೆ.
ಅಲ್ವಾ?
ಹಾ ಹಾ
ಒಂದು ಅಲ್ವಾ? ಈಗ ಒಂದೊಂದು ಗಂಟೆ ಡಿಲೇ ಆಗಿದ್ರೆ ಏನಾಗ್ತಿತ್ತು ನಮಗೆ?
ಹ್ಮ್
ಏನು ಆಗ್ತಿರ್ಲಿಲ್ಲ.
ಹ್ಮ್
ಆದ್ರೆ ಈಗ 1,000 ರೂಪಾಯಿ ಕೊಟ್ಟು ಹಾಸ್ಟೆಲ್ ಹೋಗಿ ಆಕ್ಸಿಡೆಂಟ್ ಮಾಡಿಕೊಂಡು ಕುಟುಂಬ ಕುಟುಂಬನೇ ಪಟ್ ಅಂತ ಗೊತ್ತಾಯ್ತು.
ಹ್ಮ್ ಹಾ
ಅವ್ರ ಕುಟುಂಬ ಡಿಸ್ಟ್ರಕ್ಷನ್ ಆಗುತ್ತೆ.
ಹ್ಮ್
ಸ್ವಲ್ಪ ನಿಧಾನವಾಗಿ ಹೋಗಿದ್ರೆ ಏನು ಪ್ರಪಂಚ ಮುಳುಗೋಗೋದೇನು ಇಲ್ಲ,
ಅಲ್ಲ, ಪ್ರವಾಸದ ಸಂತೋಷನ ಅನುಭವಿಸುವಂತ ವ್ಯವಸ್ಥೆ ಇಲ್ಲ ಈಗ.
ಇಲ್ಲವೇ ಇಲ್ಲ.
ಹಾ
ಇದನ್ನೆಲ್ಲ ಕಿತ್ಕೊಂಡು ಹಣ ಮಾಡೋರಿಗೆ ಅನುಕೂಲ ಮಾಡ್ಕೊಡ್ತಾರೆ.
ಯಾಕೆ ಸರ್ ಇಲ್ಲಿ ಉದ್ಯಮಿಗಳು ಮಾತ್ರನೇ ಸರ್ಕಾರ ಮಾತು ಕೇಳುತ್ತೆ? ಯಾಕೆ ಸಾಮಾನ್ಯ ಮನುಷ್ಯನ ಆಲೋಚನೆಗಳಿಗೆ ಬೆಲೆ ಇಲ್ದಂಗ ಆಗ್ತಾ ಇದೆ?
ಹೌದು ಹೌದು ಹೌದು. ಅಮ್ಮ ಅಲ್ಲಿ ಎಲೆಕ್ಷನ್ ದುಡ್ಡು ಖರ್ಚು ಮಾಡಿ ಎಲೆಕ್ಟ್ ಆಗೋರೆಲ್ಲರೂ ಅವರೇ ಅವ.
ಹಾ ಹಾ
ಎಲೆಕ್ಷನ್ ದುಡ್ಡು ಖರ್ಚು ಮಾಡೋರು ಯಾರು?
ಉದ್ಯಮಿಗಳು.
ಒಂದು ಓಟ್ಗೆ ಎಷ್ಟು ಖರ್ಚು ಮಾಡ್ತಾರೆ? ಒಂದು ಓಟ್ಗೆ 5,000 ರೂಪಾಯಿ ಕೊಡ್ತಾರಲ್ಲ,
ಹಾ, ಇವರು ಅವಾಗೆಲ್ಲ ಸಪೋರ್ಟ್ ಆಗಿ ನಿಲ್ತಾರೆ.
ಅದು ನಮ್ಮ ದೇಶ ಸ್ಥಿತಿ. ಈಗ ಹೆಂಡ ಕುಡಿಯೋದು ಬೇಡ ಅಂತಾರೆ, ಹೆಣ್ಮಕ್ಳು ಕೇಳ್ಕೊತಾ ಇದ್ದಾರೆ.
ಹಾ
ಅಂದ್ರೆ ಹೆಂಡ ಬೇಕೇ ಬೇಕು ಅಂತ ಕೇಳೋರು ಇದ್ದಾರೆ.
ಹಾ
ಹೆಂಡದಿಂದ ನಮಗೆ ಟ್ಯಾಕ್ಸ್ ಬರೋದು, ಹೆಂಡದಿಂದ ನಿಮಗೆಲ್ಲನೂ ಅಕ್ಕಿ ಕೊಡೋದು, ಹೆಂಡ ಮಾರಿದ್ರೆ ನಮ್ಗೆ ಅಕ್ಕಿ ದುಡ್ಡು ಬರೋದು.
ಹ್ಮ್
ಫ್ರೀ ಅಕ್ಕಿ ಕೊಡ್ತಾ ಇಲ್ವಾ ನಿಮಗೆ? ಫ್ರೀ ಸೀರೆ ಕೊಡ್ತಾ ಇಲ್ವಾ?
ಹ್ಮ್
ಇದೆಲ್ಲ ಬರೋದು ಹೆಂಡದಿಂದಾನೆ.
ಹ್ಮ್
ಇದು ಯಾವ ಎಕಾನಮಿ ಅಂತ ಗೊತ್ತಾಗೋದಿಲ್ಲ ನಮಗೆ, ಸರಿನಾ?
ಹ್ಮ್
ಹಿಂಗೆ ಹಂಗೇನೆ ಈಗ ಅಲ್ಲಿ ಕೂಡ ಪರಿಸರವಾದಿಗಳು ಬೈಯೋದು,
ಟೋಟಲಿ ರೋಪ್ ವೇ ಮಾಡಿದ್ರೆ ಹೇಗೆ ಮಾರಕ ಆಗುತ್ತೆ ಟೋಟಲಿ ಪರಿಸರಕ್ಕೆ ಅಥವಾ ಮೈಸೂರು ಪರಿಸರಕ್ಕೆ ಹೇಗೆ ಮಾರಕ ಆಗುತ್ತೆ ಸರ್?
ಖಂಡಿತ ಮಾರಕ ಆಗುತ್ತೆ. ಹೆಂಗ್ ಮಾರಕ ಆಗುತ್ತೆ ಅಂತಂದ್ರೆ, ಈಗ ಇಲ್ಲಿ ಮತ್ತೆ ಕಾರಲ್ಲಿ ಬರ್ತಾರೆ, ಅಲ್ಲಿ ಕೂತ್ಕೊತಾರೆ, ಟ್ರೀ ಅಂತ ಹೋಗ್ತಾರೆ, ಬಂದ್ಬಿಡ್ತಾರೆ, ಕಾರಲ್ಲಿ ಕೂತ್ಕೊಂಡು ಹೊರಟೋಗ್ತಾರೆ. ಈಗ ಮೈಸೂರಿನಲ್ಲಿ ಈ ಹಣ್ಣು ಮಾಡೋರು, ಹೂವು ಮಾರೋರು, ಮತ್ತೊಂದು ಇನ್ನೊಂದು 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 ಅವೆಲ್ಲರಿಗೂ ನಮ್ಮ ಲೈವ್ಲಿಹುಡ್ ಹೊರಟೋಗುತ್ತೆ ಮನುಷ್ಯರ ಲೆಕ್ಕ ಹಾಕೊಂಡ್ರೆ. ಸೊ ಅಲ್ಲಿಂದಲೂ ಈ ಪಕ್ಷಿಗಳು, ವಲ್ಚರ್ಸು, ಕೀಟಗಳು ಇವೆಲ್ಲನೂ ಓಡಾಟಕ್ಕೂ ಕೂಡ ತೊಂದರೆ ಆಗುತ್ತೆ. ಹೋಗ್ತಾನೆ ಇರ್ತಾರೆ, ಡ್ಯಾಶ್ ಹೊಡಿತವೆ, ಗೊತ್ತಾಗೋದಿಲ್ಲ. ಅದು ನಿಧಾನವಾಗಿ ಜೇನುನೊಣಗಳು ಅವು ಇವು ಸಾಯ್ತಾ ಹೋಗ್ತವೆ. ಸೊ ಅದು ಪಾಪ್ಯುಲೇಷನ್ ಕಡಿಮೆ ಆದ್ರೆ ಏನಾಗುತ್ತೆ, ಎಕಲಾಜಿಕಲ್ ಅಫೆಕ್ಟ್ ಹೊಟ್ಟೋಗುತ್ತೆ. ಹಲೋ,
ಹೌದು ಸರ್, ಹೌದು.
ಇದನ್ನ ಎಕಲಾಜಿಕಲ್ ಅಸೆಟ್ಸ್ ಕ್ವಾಂಟಿಫೈ ಮಾಡಿ ಹೇಳೋದಕ್ಕೆ ನಮ್ಮಲ್ಲಿ ಎಕಲಾಜಿಕಲ್ ಆಡಿಟಿಂಗ್ ಇಲ್ಲ.
ಹ್ಮ್
ಎಕೋ ಆಡಿಟಿಂಗ್ ಮಾಡಿ EIA ಅಂತ ಮಾಡ್ತೀವಿ, ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಅಂತ.
ಹ್ಮ್
ಈಗ ರೋಪೇ ಮಾಡ್ಬೇಕಂದ್ರೆ environmental impact assessment, ecological auditing ಮಾಡಿ ಯಾವ ರೀತಿಯಲ್ಲಿ ಇದು ತೊಂದರೆ ಆಗುತ್ತೆ, ನೀರಿಗೆ ತೊಂದರೆ ಆಗುತ್ತೆ, ಕೀಟಗಳಿಗೆ ತೊಂದರೆ ಆಗುತ್ತೆ, ಬೀಚ್ಗೆ ತೊಂದರೆ ಆಗುತ್ತೆ, ಇದನ್ನೆಲ್ಲ ಅಸೆಸ್ ಮಾಡಿ ಹೇಳ್ಬೇಕು.
ಹ್ಮ್
ನಡ್ಕೊಂಡು ಹೋಗೋದ್ರಿಂದ ಮನುಷ್ಯರಿಗೆ ಆರೋಗ್ಯನೂ ಕೂಡ ಅಫೆಕ್ಟ್ ಆಗುತ್ತೆ.
ಹೌದು, ಅದೆಲ್ಲ ಪಾರ್ಕಲ್ಲಿ ಓಡಿ ಓಡಿ ಓಡೋ ಬದಲು ಈ ತರ ಈ ರೀತಿ ಬೆಟ್ಟ ಹತ್ತಿ ಇಳಿಯೋ ಅಂತ ವ್ಯವಸ್ಥೆ ಇರ್ಬೇಕು ಯಾವಾಗ್ಲೂ.
ಎಕ್ಸಸೈಸ್ ಇಲ್ಲ ಅಂತಂದ್ರೆ ನಾನು ಹೇಳಿದ್ನಲ್ಲ, 15-16 ವರ್ಷಕ್ಕೆ ಡಯಾಬಿಟಿಸ್ ಬರೋ ಮಕ್ಕಳು ಇದ್ದಾರೆ.
ಹಾ.
ಅವ್ರಿಗೂ ಕೂಡ ನೀವು ಆರೋಗ್ಯದ ಸಮಸ್ಯೆ ಕೊಡ್ತೀವಿ ಇದನ್ನೆಲ್ಲ ಮಾಡಿ. ಅವ್ರು ನಡ್ಕೊಂಡು ಕುಣ್ಕೊಂಡು ಅದು ಇದು ನೋಡ್ಕೊಂಡು ಹೋಗ್ತಾರೆ ಖುಷಿಯಾಗಿ ಮಕ್ಕಳು. ಏನೋ ಕೈಯಲ್ಲಾಗದಿರೋ ಮುಸುಕರು ವಯಸ್ಸಾಗಿರೋರು ಅವ್ರಿಗಾದ್ರೂ ಕೂಡ ಏನೋ ಬೇಕಾಗಿದ್ರೆ ಒಂದು ಶಾಲೆಯಲ್ಲಿ ಕರ್ಕೊಂಡು ಹೋಗ್ಬೋದು. ಏನು ಮಾಡ್ತಿರೋದು ಏನು ಮಾಡೋದು?
ಅಲ್ಲ, ಈಗ ಮೇಲ್ ಹತ್ತಿ ಹೋಗೋಕೆ ಕಾರ್ ಹೋಗುವಂತ ಸಿಸ್ಟಮ್ ಇದೆ,
ಮತ್ತೆ
ಮತ್ತೆ ಇದ್ಯಾಕ್ ಬೇಕು?
ಅದೇ
ಈಗ ಸರ್ಕಾರಕ್ಕೆ ಒಂದು ಏನೋ ಕಾಮಗಾರಿ ಬೇಕಾಗಿರ್ಬೋದಾ ಅಂತ.
ಅದು ಸರ್ಕಾರಕ್ಕೆ ಸಿವಿಲ್ ವರ್ಕ್ ಅಲ್ಲಿ ಎಷ್ಟು 40, 50, 60% ಅಂತ ಹೇಳ್ತಾರಲ್ಲ,
ಹಾ,
60% ಪಟ್ಟು ಬಂದ್ಬಿಡ್ತಾರೆ ಒಂದೇ ದಿವಸ.
ಅಂದ್ರೆ ಇವರು ಪರ್ಸೆಂಟೇಜ್ ಸಂಪಾದನೆ ಮಾಡಕ್ಕೆ ಇಡೀ ಪರಿಸರ, ಮಾನವ ಕುಲ ನಾಶ ಆಗ್ತಾ ಇರ್ಬೇಕು. ಇವ್ರಿಗೆ ಯಾರಿಗೂ ಮತ್ತೆ ಸ್ಟೇಟ್ಮೆಂಟ್ ಹೇಗ್ ನೋಡ್ತಾರೆ? ನಮ್ಮ ನೆಹರು ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ಅವ್ರು ಹೆಂಗ್ ನೋಡ್ತಾ ಇದ್ರು, ಇವ್ರು ಯಾಕೆ ಆತರ ನೋಡ್ತಾ ಇಲ್ಲ ಇಡೀ ಸಮಾಜವನ್ನ ಅಂತ.
ಇಂದಿರಾ ಗಾಂಧಿಯವರು ಪರಿಸರಕ್ಕೆ ಎಷ್ಟು ಕೆಲಸ ಮಾಡಿದ್ದಾರೆ.
ಹ್ಮ್
ಇಂದಿರಾ ಗಾಂಧಿಯವರು ನಮಗೆ ಟೈಗರ್ ಪ್ರಾಜೆಕ್ಟ್ ತಂದರು ಅವರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫಾರೆಸ್ಟ್ ಕನ್ಸರ್ವೇಷನ್ ಆಕ್ಟ್
ಹ್ಮ್.
ಇವೆಲ್ಲ ತಂದ್ರು.
ಹ್ಮ್
ಈ ಟೈಗರ್ ಪ್ರಾಜೆಕ್ಟ್ ಇದು ಕೂಡ ಇಂದಿರಾ ಗಾಂಧಿ ಪೀರಿಯಡ್ ಅಲ್ಲಿ, ದೇವರಾಜ ಕಾಲದಲ್ಲಿ.
ಹ್ಮ್ ಹ್ಮ್
ನಾನು ಆಗ ಹುಣಸೂರು DFO ಆಗಿದ್ದೆ.
ಹ್ಮ್
ಅದನ್ನ ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ರು ಕರ್ನಾಟಕದವರೇ.
ದೇವರಾಜ ಅರಸು ಅವರು ಬಹಳ ಕೊಡುಗೆ ನೀಡಿದ್ದಾರೆ.
ಬಹಳ ದೊಡ್ಡ ಕೊಡುಗೆ ಅಮ್ಮ.
ಹ್ಮ್
ಇಡೀ ಇಂಡಿಯಾದಲ್ಲಿ ಯಾವ ಚೀಫ್ ಮಿನಿಸ್ಟರ್ ಇಂತ ದೊಡ್ಡ ಕೊಡುಗೆ ಕೊಟ್ಟಿಲ್ಲ. 3 ಆಕ್ಟ್ ತಂದವರು ಯಾರು?
ಹಾ
ಬೆಂಗಳೂರು ಗ್ರೀನ್ ಬೆಲ್ಟ್ ತಂದವರು ಯಾರು?
ಹಾ ಹಾ
ಆಮೇಲೆ ಬಡವರಿಗೆ ಬಾಂಡೆಡ್ ಲೇಬರ್ ಕ್ಯಾಂಪ್ ತೋರಿಸಿದವರು ಯಾರು?
ಹ್ಮ್
ಎಷ್ಟು ಕೆಲಸ ಮಾಡಿದ್ರು ಅವ್ರ ಪೀರಿಯಡ್. ನಾನು ಅಲ್ಲಿದ್ದ 7 ವರ್ಷ ಅವ್ರ ಜೊತೆಲಿ, ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾನು ಕೆಲಸ ಮಾಡಿದೆ DFO 7 ವರ್ಷ.
ಹ್ಮ್ ಹ್ಮ್
ಸೊ ನನ್ನ ಹತ್ರ ಎಲ್ಲರನ್ನೂ ಮಾತಾಡೋರು.
ಹ್ಮ್
ಹುಣಸೂರಲ್ಲಿ ಅವ್ರದ್ದು ಹಳೆ ಮನೆಗೆ ಬರ್ತಿದ್ರು.
ಹ್ಮ್
ನಾನೊಬ್ಬರು ಸೀನಿಯರ್ ಕ್ಲಾಸ್ 1 ಆಫೀಸರ್ ಇದ್ದಿದ್ದು. ನನ್ನ ಜೊತೆಯಲ್ಲಿ ಬಹಳ ಚೆನ್ನಾಗಿ ಎಲ್ಲ ಮಾತಾಡೋದು. ನಾನು ಎಷ್ಟು ಕಳಕಳಿ ಇತ್ತು ಬಡವರ ಬಗ್ಗೆ.
ಹ್ಮ್ ಹ್ಮ್
ಇಲ್ಲಿ ಯಾರು ಇವರು ಬರೀ ಕಾಂಟ್ರಾಕ್ಟರ್.
ಇವರೆಲ್ಲ ಕಾಂಟ್ರಾಕ್ಟರ್ ಉದ್ಯಮಿಗಳು ಬಿಟ್ಟು ಬಡವ್ರ ಬಗ್ಗೆ ಕೂತ್ಕೊಂಡು ಪ್ಲೇಸ್ಗೆ ಹೋಗಿ ಮಾತಾಡೋದು ಯಾವ ಇಲ್ಲ ಈಗ.
ಎಲ್ಲಿ ಮೂರೊತ್ತಿನ ಅವ್ರ ಜೊತೆಯಲ್ಲಿ ಇರ್ತಾರಲ್ವ.
ಅದೇ ಕಾಂಟ್ರಾಕ್ಟರ್ ಉದ್ಯಮಿಗಳು ಸರ್. ಎಲ್ಲವನ್ನು ಹಣದಲ್ಲೇ ತೂಗಕ್ಕಾಗುತ್ತಾ? ಈ ಪರಿಸರನೇ ಒಂದು ದೊಡ್ಡ ಸಂಪತ್ತಲ್ವಾ, ಅದಕ್ಕೆ ಕಂಪೇರ್ ಮಾಡಕ್ಕಾಗುತ್ತಾ ಹಣವನ್ನ?
ಇಂಪಾಸಿಬಲ್. ಎಷ್ಟು ಹಣ ಅಂದ್ರೆ ಬರೀ ಪೇಪರ್ ತಾನೇ ಕರೆನ್ಸಿ ನೋಟ್ಸ್ ಪ್ರಿಂಟ್ ಮಾಡೋದು.
ಹಾ,
ಅದಕ್ಕೆ ಏನ್ ಬೆಲೆ ಇದೆಯಮ್ಮ? ಈಗ ಡಿನೋಟಿಫೈ ಮಾಡಬಾರ್ದು.
ಪರಿಸರಕ್ಕೆ
2000 ನೋಟ್ ಬಿಸಾಕ್ಬಿಟ್ವಲ್ಲ ಮೋದಿ.
ಹಾ
ಸೊ ಇದನ್ನ ಒಂದು ಮರ ಬಿಸಾಕಕ್ಕಾಗುತ್ತಾ?
ಹೌದು.
ಮರ ಏನೆಲ್ಲ ಕೊಡುತ್ತೆ? ಹಣ್ಣು ಕೊಡುತ್ತೆ, ಹೂವು ಕೊಡುತ್ತೆ, ಆಕ್ಸಿಜನ್ ಕೊಡುತ್ತೆ. ಮರ ಸಂಪತ್ತಲ್ವೇ?
ಹಾ
ಒಂದು ನದಿ ಸಂಪತ್ತಲ್ವೇ?
ಹಾ
ನೀರು ಸಂಪತ್ತಲ್ವೇ? ಮಣ್ಣು ಸಂಪತ್ತಲ್ವೇ? ಇದೆಲ್ಲ ನಿಜವಾದ ಸಂಪತ್ತು.
ಹ್ಮ್
ನಮ್ಗೆ ಆಕ್ಸಿಜನ್ ಕೊಡುವು, ನಮ್ಗೆ ಹಣ್ಣು ಕೊಡುವು, ಔಷಧಿ ಕೊಡುವು, ಕಾಸ್ಮೆಟಿಕ್ಸ್ ಕೊಡುವು, ಇವೆಲ್ಲ ಭೂದೇವಿ ಗರ್ಭದಿಂದ ಬರ್ತಕ್ಕಂಥವು. ನೀವು ಚಾಮುಂಡಿ ಬೆಟ್ಟದಲ್ಲಿ ನೆರಳಿನಲ್ಲಿ ಅಂತ ಒಂದು ಔಷಧಿ ಗಿಡ ಮೊಳಕೆ ಇದೆ, ನಾನು ನೋಡಿದ್ದೀನಿ.
ಹ್ಮ್
ಅದು ಲಿವರ್ ಕಾಯಿಲೆಗೆ the best medicine.
ಹ್ಮ್
ಹಾಗೆ ಅಲ್ಲಿ ಒಂದು ನಾನು ಅಲ್ಲಿ ಸಾವಿರಾರು ಒಂದು ವಿಷ್ಣು ಕ್ರಾಂತಿ ಇದೆ. ವಿಷ್ಣು ಕ್ರಾಂತಿ ನಮಗೆ ಬ್ರೈನ್ ಡಿಸೀಸ್ ಕ್ಯೂರ್ ಮಾಡ್ತಕ್ಕಂಥದ್ದು.
ಹ್ಮ್
ಹಾಗೆ ಪುರುಷರ ಸ್ಪರ್ಮ್ ಕೌಂಟ್ ಇನ್ಕ್ರೀಸ್ ಮಾಡೋದಕ್ಕೆ ಅಲ್ಲಿ ವಿಷ್ಣು ಕ್ರಾಂತಿ ಇದೆ, ಸ್ಪರ್ಮ್ ಇದೆ, ಪುರುಷರತ್ನ ಇದೆ. ಈ ರೀತಿ ನೆರಳಲ್ಲಿ ಇದೆ. ಇಂಥವು ಒಂದು 200 ಜಾತಿಯ ಗಿಡಮೂಲಿಕೆಗಳಿದ್ದಾವೆ.
ಹ್ಮ್
ಅದ್ರ ಜೊತೆಯಲ್ಲಿ ನೀವು ನಡ್ಕೊಂಡು ಹೋದಾಗ ಅಲ್ಲಿ ಬರ್ತಕ್ಕಂಥ ವಾಯು ಇದೆಯಲ್ಲ, ಪ್ರಾಣವಾಯು, ಅದೇನು ಸಿಗ್ತದೆ ನಿಮಗೆ ಇದ್ರಲ್ಲಿ ಹೋದಾಗ?
ಹ್ಮ್ ಹ್ಮ್ ಹ್ಮ್
ಇದೆಲ್ಲನೂ ಯಾರಿಗೆ ಹೇಳ್ತೀರಿ? ಅವ್ರು ಕೇಳ್ತಾರಮ್ಮ ನಿಮ್ಗೆ? ನಾವು ಹೇಳಿದ್ರೆ
ಅಲ್ಲ, ಅವತ್ತು ದೇವರಾಜ ಅರಸು ಅವರು ನಿಮ್ಮಂತವ್ರ ಮಾತು ಕೇಳಿದ್ರು ಅಂದ್ರೆ ಈಗಿನವರು ಕೇಳಬೇಕಾದ ಧರ್ಮ ಅಲ್ವಾ?
ಅಲ್ವಾ? ಅಲ್ವಾ?
ಹಾ
ಕೇಳೋದಿಲ್ಲ ನೋಡಿ.
ಹಾ
ಈಗ ನಾನು ಪರಿಸರಕ್ಕೂ ಸಂವಿಧಾನ ಅಂತ ಬರೆದೆ.
ಹಾ
ಅಂದ್ರೆ ಆ ಸಂವಿಧಾನದ ಬಗ್ಗೆ, ಸಂವಿಧಾನ ಅಂದ್ರೆ ಅದು ಬಹಳಷ್ಟು ಜನ ಮೆಚ್ಕೊಂಡ್ರು, ಬಹಳ ಚೆನ್ನಾಗಿ ಬರ್ತಿದ್ದೀರಿ ಅಂದ್ಕೊಂಡು. ಆದ್ರೆ ಇಂಪ್ಲಿಮೆಂಟ್ ಮಾಡಲ್ಲ ಸರ್ಕಾರ, ಅದು ಓದೋದಿಲ್ಲ.
ಅದು ಇಂಪ್ಲಿಮೆಂಟ್ ಆಗ್ಬೇಕಲ್ಲ.
ಅದರಿಂದ ಅವ್ರಿಗೆ ಏನಾಗುತ್ತೆ ಅಂದ್ರೆ ರೋಡ್ ಮಾಡೋಕ್ಕಾಗೋಲ್ಲ, ಅಲ್ಲಿ ಉದ್ಯಮಿಗಳು ಮಾಡೋಕ್ಕಾಗೋದಿಲ್ಲ.
ಹಾ. ಹ್ಮ್
ನಮ್ಮ ಉದ್ಯಮಿಗಳೇ ಬೇಕು ಅಂತ ಹೇಳ್ತಾರೆ, ಅಲ್ಲಿ ಹೆಣ್ಣುದಂಗಡಿಗಳೇ ಬೇಕು ಅಂತ ಹೇಳ್ತಾರೆ, ಬಾರ್ಗಳೇ ಬೇಕು ಅಂತ ಹೇಳ್ತಾರೆ, ಲಕ್ಸುರಿ ಹೋಟೆಲ್ಸೇ ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಹೀಗೆಲ್ಲ
ಈಗ ನೀವು ಟೋಟಲ್ ಇದನ್ನ ಅಪೋಸ್ ಮಾಡ್ತೀರಾ ಸರ್, ಇದು ಮಾಡೋದು ಒಳ್ಳೇದಲ್ಲ ಅಂತ?
ಖಂಡಿತ ಟೋಟಲಿ. ಅದೇ ಹಿಂದೆ ನೀವೇ ಬರ್ತಿದ್ದೀರಲ್ಲ ನಾನು ಹೇಳಿದ್ದನ್ನ, ಖಂಡಿತ ಮಾಡಬಾರ್ದು.
ಹೌದು.
ಯಾಕಂದ್ರೆ they will completely cut off from the mother earth.
ಹಾ ಹಾ.
ನಾನು ಹೇಳಿದ್ನಲ್ಲ, ಕೃಷಿ ರತ್ನ, ವಿಷ್ಣು ಕ್ರಾಂತಿ, ನೆರೆನಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಅದ್ರ ವಾಸನೆ ಕುತ್ಕೊಂಡು ಹೋಗೋದು ಎಷ್ಟು ಒಳ್ಳೇದು, ಅಥವಾ ದಾರಿಯಲ್ಲಿ ಕುತ್ಕೊಂಡು ಹೋಗೋದು ಎಷ್ಟು ಒಳ್ಳೇದು.
ಹ್ಮ್ ಹ್ಮ್
ಅಲ್ಲಿ ಒಳ್ಳೊಳ್ಳೆ ಮರಗಳು, ಒಳ್ಳೊಳ್ಳೆ ಬೇಕಾದಷ್ಟು ಒಂದು 200 500 ಜಾತಿಯ ಮರಗಳನ್ನು ಹಾಕಿದ್ರೆ ಅದು ವೈರಸ್ ಫ್ರೀ, ಬ್ಯಾಕ್ಟೀರಿಯಾ ಫ್ರೀ ಗಾಳಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಅಂತ ಮರಗಳನ್ನ ಹಾಕಿ ಆ ಮರಗಳ ಒಂದು ಗರ್ಭದಿಂದ ನಡ್ಕೊಂಡು ಹೋಗ್ಬೇಕು.
ಹ್ಮ್
ಅಂದ್ರೆ ಆ ಮರಗಳ ನೆರಳಿಂದ, ಆ ಸುವಾಸನೆಯಿಂದ ಅಲ್ಲಿ ವೈರಸ್ ಫ್ರೀ, ಬ್ಯಾಕ್ಟೀರಿಯಾ ಫ್ರೀ ಪ್ರಾಣವಾಯು ಸಿಗುತ್ತೆ.
ಹ್ಮ್. ಸರ್, ಇವರು ಗ್ರೀನ್ ಟ್ರಿಬ್ಯುನಲ್ ಅದು ಇದು ತಗೋಬೇಕಾಗುತ್ತಲ್ಲ ಸರ್ ಪರ್ಮಿಷನ್, ಆ ಥರದ ಕಾಮಗಾರಿ ಎಲ್ಲ ಮಾಡ್ಲಿಕ್ಕೆ?
ಅಲ್ಲ, ನೀವು ಇವರು ಯಾರು ಅಪೀಲ್ ಹೋದ್ರೆ ಅವ್ರು ಹೇಳ್ತಾರೆ ಮಾಡಬಾರ್ದು ಅಂತ, ಮಾಡಬೇಕು ಅನ್ಕೊಂಡು
ಹಾ, ಅಪೀಲ್ ಹೋಗ್ಬೇಕಾಗತ್ತೆ.
ಅವ್ರಿಗೆ ಹೋಗಿ ಅಪೀಲ್ ಮಾಡಬೇಕು ಗ್ರೀನ್ ಬೆಂಚ್ಗೆ.
ಹಾ ಹಾ ಹಾ.
ಗ್ರೀನ್ ಬೆಂಚ್ಗೆ ಹೋಗ್ಬಿಟ್ಟು ಅಪೀಲ್ ಮಾಡಿ ಸ್ಟೇ ತರಬೇಕು, ಇದೆಲ್ಲ ಮಾಡಬಾರ್ದು ಅಂತ ಇದೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕು.
ಅಂದ್ರೆ ಬಹುತೇಕ ಅನೇಕ ಸಾರಿ ಮಾಡಿದ್ದಾರೆ, ಅಂದ್ರೂ ಇವ್ ಸರ್ಕಾರಕ್ಕೆ ಈ ಆಸೆ ಇಂಗುತ್ತಾ ಇಲ್ಲ.
ಅಯ್ಯೋ, ಎಲ್ಲಿ ಅವ್ರಿಗೆ ಆಸೆ ಅನ್ನೋದು ಅಲ್ಲವಾ. ಈಗ ಒಂದು ಓಟಿಗೆ 5,000 ರೂಪಾಯಿ ಇದೆ, ಈ ಪಾರ್ಲಿಮೆಂಟಲ್ಲಿ ಎಷ್ಟಾಗುತ್ತೋ ಗೊತ್ತಿಲ್ಲ.
ಹಾ ಹಾ
ಪಾರ್ಲಿಮೆಂಟಿಗೆ 7,000 ಕೊಡ್ತಾರೋ ಏನು ಓಟು ಗೊತ್ತಿಲ್ಲ.
ಹಾ.
ಸೊ ಅಷ್ಟು ದುಡ್ಡು ಬೇಕಲ್ವಾ?
ಹ್ಮ್.
ಆ ದುಡ್ಡು ಇಸ್ಕೊಂಡು ಓಟ್ ಹಾಕೋರು ನಾವೇ ತಾನೆ.
ನಾವೇ ನಾವೇ.
ಯಾರನ್ನು ಬ್ಲೇಮ್ ಮಾಡ್ಬೇಕು ಇವಾಗ ಇಲ್ಲಿ?
ಹೌದು. ಅಂದ್ರೆ ಟೋಟಲಿ ಎಲ್ಲ ನಮ್ಮ ದೇಶದ ಸಂಪತ್ತು ಎಲ್ಲ ಕೊಲ್ಯಾಪ್ಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಯಾರು ಚಿಂತೆ ಇಲ್ಲ, ಬರೀ ನೋಟ್ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ.
ಆ ದುಡ್ಡು ಅಷ್ಟೇ, ವೆರಿ ಕರೆಕ್ಟ್, ಬಹಳ ಚೆನ್ನಾಗಿ ಹೇಳ್ತಾ ಇದ್ದೀವಿ.
ಹ್ಮ್. ಈ ನೋಟನ್ನ ಯಾರೋ ಮೊನ್ನೆ ನೋಟನ್ನ ಯಾರೋ ಲಾಕರ್ ಇಟ್ಬಿಟ್ಟು ಅದು ಏನು ಗೆದ್ಲು ಹಿಡಿದ್ಬಿಟ್ಟು ಹೊರಟೋಯ್ತು.
ಬರೀ ನೋಟು ಓಟು, ನೋಟು ನೋ ನೋ
ಆದ್ರೆ ಪರಿಸರ ಹಂಗ ಆಗಲ್ಲ ಅನ್ನೋದು ಅರ್ಥ ಮಾಡ್ಕೊಂತ ಇಲ್ಲ.
ಅಲ್ಲ, ಅವ್ರಿಗೆ ಲೆಕ್ಕ ಹಾಕೋದು ನೋಟು ಓಟು,
ಹಾ.
ನೋಟು ಓಟು ಎರಡೇ.
ಹ್ಮ್
ಏನಿದ್ರು ವೋಟ್ ಬ್ಯಾಂಕ್ ಹೆಂಗಿನ ಇದು ಮಾಡ್ಕೋಬೇಕು, ಅಕ್ಕಿ ಕೊಟ್ಟು ಇನ್ನೊಂದು ಕೊಟ್ಟು ಇನ್ನೊಂದು ಕೊಟ್ಟು ಇನ್ನೊಂದು ಕೊಟ್ಟು, ಓಟು ನೋಟು ಅದನ್ನ ನಾವು ಇಸ್ಕೊತೀವಿ ಕೂಡ, ನಾವು ಹಂಗೆ ಮಾಡ್ತೀವಿ ಕೂಡ.
ಹ್ಮ್ ಹ್ಮ್
ಹಂಗೆ ಎಲ್ಲನೂ ಯಾರು ಹೇಳೋದನ್ನ?
ಹ್ಮ್.
ಈ ಆದಷ್ಟು ಪರಿಸರಕ್ಕೆ ಧಕ್ಕೆ ಆಗದೆ ಇರುವಂತ ಕಾಮಗಾರಿಗಳು ನಿಲ್ಲೋದು ಒಳ್ಳೇದು ಅಂತ ನೀವ್ ಹೇಳೋದಲ್ವಾ ಸರ್?
ನಾನು ಖಂಡಿತ ಅಪೀಲ್ ಮಾಡ್ತೀನಿ, ಪ್ರೇ ಮಾಡ್ಕೊಂತೀನಿ. ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗೋದು ಬರೀ ವಿಷಗಾಳಿ, ವಿಷದ ನೀರು, ಅವ್ರಿಗೆ ಬದುಕಿಗೆ ಬೇಕಾಗಿರ್ತಕ್ಕಂಥ ಒಂದು ವಸ್ತುನು ಬಿಡ್ತಾ ಇಲ್ಲ ನಾವು.
ಮತ್ತೆ ಈ ಭೂಮಿ ಮೇಲೆ ನಾವು ಒಬ್ಬರೇ ಇರೋಕ್ ಅಧಿಕಾರ ಅನ್ಕೊಂಡಿದೀವಿ, ಎರಡು ಕಾಲಿನ ಮನುಷ್ಯ.
ಹಾ ಹಾ
ಆದ್ರೆ ನಾಲ್ಕು ಕಾಲಿನ ಪ್ರಾಣಿಗೆ, ಪಕ್ಷಿಗಳಿಗೆ, ಕೀಟಗಳಿಗೆ ಎಲ್ಲದಕ್ಕೂ ಇದೇ ಭೂಮಿ ಇರೋದು ಅನ್ನೋದನ್ನ ನಾವು ಒಪ್ಕೊಳಕ್ ರೆಡಿ ಇಲ್ಲ.
ಒಪ್ಕೊಳಕ್ ರೆಡಿನೇ ಇಲ್ಲ. ಅವು ನಮ್ಮಷ್ಟೇ ಹಕ್ಕು ಅವ್ರಿಗಿದೆ. ಯಾಕೆ ಅವೆಲ್ಲ ಯಾರನ್ನು ಮೋಸ ಮಾಡೋಲ್ಲ, ಯಾರನ್ನು ಭೂಮಿನ ವಿಷ ವಿಷ ತುಂಬೋದಿಲ್ಲ.
ಹಾ.
ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ಭೂದೇವಿಗೆ, ವನದುರ್ಗಿಗೆ, ಚಾಮುಂಡಿಗೆ ಒಂದು ಹೂವು, ಒಂದು ಹಣ್ಣು, ಒಂದು ಕಾಯಿ ಇವೆಲ್ಲ ಕೊಡೋದು ಭೂದೇವಿಗೆ. ಸೊ ಇದು ಚಾಮುಂಡಿಗೆ ಬೇಕಾಗಿರೋದು ಅದೇನೆ.
ಹೌದು
ಇವ್ರ ಪ್ರಕಾರವಾಗಿ ಚಾಮುಂಡಿಗೆ ಬೇಕಾಗಿರೋದು ಏನೋ ನನಗೆ ಗೊತ್ತಿಲ್ಲ.
ಹೌದು
ಪೂಜೆ ಅಂತೂ ಮಾಡ್ತಾರೆ ಜೋರಾಗಿ.
ಹೌದು, ಅಂದ್ರೆ ವೈಭವಕ್ಕೆ ಆದ್ಯತೆ. ಚಾಮುಂಡಿ ತಾಯಿನೇ ಅವ್ರಿಗೆಲ್ಲ ಬುದ್ಧಿ ಕೊಡ್ಬೇಕು ಸರ್.
ಹೋಗಿ ಗಂಟೆ ನೋಡಿದಮ್ಮ, ಕರೆಕ್ಟ್ ಆಗಿದೆ ತಾಯಿ. ನಾನು ಮನೆ ಏನಾದರೂ ಒಂದು ಮಾಡ್ಬೇಕು, ಬುದ್ಧಿ ಕಲಿಸ್ಬೇಕು ಇವರಿಗೆಲ್ಲ. ಬಹಳ ಚೆನ್ನಾಗಿ ಹೇಳಿದೆ.
ಯಾಕಂದ್ರೆ ಎಲ್ಲರನ್ನೂ ಕಂಟ್ರೋಲ್ ಮಾಡೋದು, she know all languages and all characters.
ಅಯ್ಯೋ ಮತ್ತೆ ಅಲ್ವಾ,
ಆಕೆನೆ ಬುದ್ಧಿ ಕೊಡ್ಬೇಕು ಇವರೆಲ್ಲರಿಗೂ.
ಬಹಳ ಚೆನ್ನಾಗಿ ಹೇಳಿದೆ, ಕರೆಕ್ಟ್ ಆಗಿ ಹೇಳಿದೆ ನೋಡಮ್ಮ.
ಎಸ್
ಯಾಕೆಂದ್ರೆ ನಾವು ಎಲ್ಲ ಕೇಳ್ಕೊಳ್ಳೋಣ.
ಹಾ ಸರ್, thank you sir, ನಮಸ್ಕಾರ.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.